ನಮಸ್ಕಾರ ವೀಕ್ಷಕರೇ, ಎಚ್ ಟಿವಿ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ. ಮುದಗಲ್ ಪಟ್ಟಣದ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ ಮಾಡಿದರು. ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಧ್ವಜಾರೋಹಣವನ್ನು ಎಸ್ಡಿಎಂಸಿ ಅಧ್ಯಕ್ಷರು ದ್ಯಾಮಣ್ಣ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಿಆರ್ಪಿ ರಾಮಚಂದ್ರ ಡವಳೆ, ಮುಖ್ಯಗುರುಗಳಾದ ಗಾಯತ್ರಿ, ಶಿಕ್ಷಕರಾದ ಮುನ್ನಿ ಬೇಗಂ, ಹನುಮಂತ, ಮಾರುತಿ, ಅಮೀನಾ, ನಸೀಮಾ ದಳಪತಿ, ಪುಟ್ಟಮ್ಮ ಕಂಚಿಮಠ, ಸುಜಾತ, ಬಸಮ್ಮ, ಕೀರ್ತಿರಾಣಿ, ಮೌನೇಶ್ ಸೇರಿದಂತೆ ಮುಂತಾದವರು ಇದ್ದರು.
ಹಿಂದಕ್ಕೆ ಬಂದು ಬರ್ತಂದ್ರೆ ತೊಗೊಂತೀನಿ ವಿಡಿಯೋ, ನಾನು ಚೆನ್ನಾಗಿ ಹಾಕ್ಯಂತೀನಿ ಯೂಟ್ಯೂಬ್.
ಆಗಿತ್ತು ಇವತ್ತಿನ ಎಚ್ ಟಿವಿ ನ್ಯೂಸ್ ಕನ್ನಡ, ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕು.